ಎಲ್ಲೋ ಹುಟ್ಟಿದೆವು ನಾವು, ಇನ್ನೆಲ್ಲೋ ಬೆಳೆದೆವು ನಾವು. ಆಕಸ್ಮಿಕವಾಗಿ ಪರಿಚಯವಾದೆವು, ಸ್ನೇಹವೆಂಬೋ ಕಡಲಲಿ ಸೇರಿದೆವು. ಆಡಿ ಕುಣಿದು ನಕ್ಕು ನಲಿದು ತಣಿದೆವು, ಒಬ್ಬರನೊಬ್ಬರು ಕಾಲೆಳೆದುಕೊಂಡೆವು. ನೋವು ನಲಿವನ್ನು ಹಂಚಿಕೊಂಡೆವು, ಸಂತಸದಿ ಈ ಸಲುಗೆಯ ಸವಿದೆವು. ನಂಬಿಕೆಯ ತಳಹದಿಯಲಿ ನಾವು ಮನವೆಂಬ ಕನ್ನಡಿಯ ತೆರೆದೆವು, ಗೆಳೆತನದ ಅರಮನೆಯ ಕಟ್ಟಿದೆವು, ಬಾಳಪುಟದಲ್ಲಿ ಹೊಸ ನುಡಿಯ ಬರೆದೆವು. ಸ್ನೇಹವೆಂಬ ಸುಧೆಯ ಸವಿದೆವು, ಸವಿಯುತ ಮನದ ನೋವನ್ನು ಮರೆತೆವು, ಒಬ್ಬರಿಗೊಬ್ಬರು ನೆರವಾಗುವುದ ಕಲಿತೆವು, ಹಾಗೆ ಈ ಸ್ನೇಹ ಚಿರವಾಗಿರಲೆಂದು ಬಯಸಿದೆವು. ಇಂದು ಪರಿಸ್ಥಿತಿ ಬೇರೆಡೆ ಕರೆದೊಯ್ಯಬಹುದು, ನಾಳೆ ಕಾಲನ ಆಟದಿ ದೂರ ಹೋಗಲೂಬಹುದು, ಮರಳಿ ಸಿಗಬಹುದು, ಸಿಗದೆಯೂ ಇರಬಹುದು, ಆದರೆ ಈ ಗೆಳೆತನ ಅಚ್ಚಳಿಯದೆ ಉಳಿಯಬಹುದು. ಸ್ನೇಹಕ್ಕಿಂತ ಮಿಗಿಲಾದದ್ದು ಇಲ್ಲದ ಕಾರಣ ನಿಲ್ಲಿಸದಿರು ಈ ಸ್ನೇಹದ ಚಾರಣ. ನಿಸ್ವಾರ್ಥ ಸ್ನೇಹ ಸಿಗುವುದು ಬಲು ಕಠಿಣ, ಹಾಗಾಗಿ ನಿಜ ಸ್ನೇಹಿತರು ನಿಲ್ಲಿಸರು ಗೆಳೆಯರ ಪಠಣ.